ಹೊಳ್ಳಿ ನಾ ಹೊಳ್ಳಿ ಹೊಳ್ಳಿ. ಹಾಂ, ಹೊರಡ್ರಿ ಆ ಕಡೆ. ಏನು ಮಾಡಾದ್ರಿ?
ಇದು ಮಾಡ್ತಾನೆ ಇದು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈಗ ಹೊಡ್ರಿ, ಒಳಗೆ ಹೋಗ್ರಿ. ಈ ಫ್ಯಾನ್ ಬಂದ್ ಮಾಡ್ಬೋದಲ್ರಿ ಅದನ್ನ? ಅದು ಮತ್ತೆ ಬಂದ್ ಮಾಡ್ರಿ ಫ್ಯಾನ್. ನಾನು ಟ್ರೈ ಮಾಡ್ತೀನಿ.
ಏನ್ರಿ ಒಂದೇ ತಗೋರಿ ಈಗ.
ಇಲ್ಲ.
ಅಲ್ಲಿ
ಬಲ್ಸ ಬಲ್ಸದೆಲ್ಲ ತಗೋರ್ಲಿ ಅದನ್ನ.
ಇಲ್ಲ, ಹಂಗೆ.
ಈಗ ಹಾಕ್ತಾರೆ, ತಗೋತೀವಿ ತಗೋರ್ಲಿ.
ಬೇಕಾದ್ರೆ.
ಈಗ ತಗೋರಿ.
ಕಾಯತಾರ ಅವ್ರ ಇನ್ಕಮಿಂಗ್ ಬಂದ.
ಹಂಗೆ
ಬೂದಿ ಹೊಡಿ, ಬೂದಿ ಹೊಡಿ.
ಸಾವ್ಕಾಸ್ ಬರ್ರಿ ಜರ.
ಡೌನ್ಲೋಡ್ ಮಾತಾಡ್ತೀನಿ. ಹಾಂ.
ಹಾ, ಬರ್ರಿ.
ಬಿಡು ಬಿಡು.
ಕೈ ಬಿಡೋದಿಲ್ಲ ಒಟ್ಟ ದಾರುಣ ಗತಿಗೆ.
ಏಳು ಇದ್ದದ್ದು ಮೂರಕ್ಕೆ ಬರ್.
ಇದು ಕಟ್ ಮಾಡ್ಬೇಕು.
ಆ, ಈ ಗಾಣದ ಓನರ್ ಬಂದು ಇವ್ರೇನೆ. ಆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಕೊಡ್ತೇವೆ.
ಹಾ, ಹೇಳ್ರಿ.
ನಮಸ್ಕಾರ, ನಾನು ದುಂಡಪ್ಪ ಈಶ್ವರ್ ಬೆಂಡವಾಡೆ, ಬಸವಣ್ಣ ರೈತ ಉತ್ಪಾದಕ ಕಂಪ್ನಿಯ ಎಂ ಡಿ. ನಾನು ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷನಾಗಿದ್ದಾಗ ಭಾರತೀಯ ಜನತಾ ಪಕ್ಷದ ಕೆಲಸ ಮಾಡ್ತಿದ್ದೆ. ನಾನು ಜನರಿಗೆ ಸಾವಯವ ಕೃಷಿ ಬಗ್ಗೆ ಮತ್ತು ರೈತ ಉತ್ಪಾದಕ ಕಂಪ್ನಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೆ. ಒಂದಿನ ಕನ್ನೇರಿ ಮಠಕ್ಕೆ ಭೇಟಿ ಕೊಡಲು ಹೋಗಿದ್ದೆ.
ಪೂಜ್ಯರಿಗೆ ಭೇಟಿಯಾಗಿ, ನಾನು ಕನ್ನೇರಿ ಮಠದ ಪೂಜ್ಯರಿಗೆ ಭೇಟಿಯಾಗಿ ಸಾವಯವ ಕೃಷಿ ಮತ್ತು ರೈತ ಉತ್ಪಾದಕ ಕಂಪ್ನಿ ಬಗ್ಗೆ ಅವೇರ್ನೆಸ್ ಕ್ಯಾಂಪ್ ಮಾಡ್ತಾ ಇದ್ದೀವಿ, ಎಲ್ಲ ರಾಜ್ಯದಾಗ ಅಡ್ಡಾಡ್ತಾ ಇದ್ದೀವಿ ಅಂತೇಳಿ ಪೂಜ್ಯರ ಮುಂದೆ ಹೇಳಿದಾಗ ಅವ್ರು ನನಗೆ ಕೇಳಿದ್ರು, ಎಷ್ಟು ಜನ ಮಾಡಿದ್ರು ನೀವು ಮಾತಾಡಿದ ಬಳಿಕ ಅಂತ ಅಂದ್ರು. ಮಾಡ್ತೇವೆ ಅಂದರ್ ಬುದ್ಧಿ ಇನ್ನೂ ಯಾರು ಮಾಡಿಲ್ಲ. ಅದಕ್ಕೆ ಇನ್ನೊಂದ್ಸಲ ನೀ ನಮ್ಮ ಮಠಕ್ಕೆ ಬರ್ಬೇಕಾದ್ರೆ ಒಂದು ಕಂಪ್ನಿ ನೀ ಸ್ವತಃ ಮಾಡು ಅಂತ ಪ್ರೇರಣೆ ಕೊಟ್ಟರು. ಅದು ನನಗೆ ಪ್ರೇರಣೆ ಆಯ್ತು. ನಾ ಬಂದ ಕೂಡಲೇ ನಾನೇ ಅರ್ಜಿ ಕೊಟ್ಟೆ. ಅರ್ಜಿ ಕೊಟ್ಟು ಒಂದು ರೈತ ಉತ್ಪಾದಕ ಕಂಪ್ನಿ ಮಾಡಿದೆ. ಗೊಬ್ಬರ, ಬೀಜ, ಔಷಧ ಹಾಕಿ ಇವೆಲ್ಲ ಅನೇಕ ರೈತರಿಗೆ ಒಳ್ಳೆಯ ಬೆಲೆಯಲ್ಲಿ ಕೊಡಲು ಸ್ಟಾರ್ ಪ್ರಾರಂಭ ಮಾಡಿದೆ. ಆದ್ರೆ ರೈತ ಉತ್ಪಾದಕ ಕಂಪ್ನಿ ರೈತರಿಂದ ಉತ್ಪಾದನೆ ಏನಾರ ಆಗಬೇಕು ಅನ್ನೋದನ್ನ ಚಿಂತನೆ ಇದೆ. ನಾವು ಈ ಜಾಗ್ರಿ ಪ್ಲಾಂಟನ್ನು ಚಾಲೂ ಮಾಡ್ತೀವಿ. ನಾವು ಒಮ್ಮೆ ರೈತ ಉತ್ಪಾದಕ ಕಂಪ್ನಿಗೆ ಅಷ್ಟು ದೊಡ್ಡ ಬರ್ಡನ್ ಆಗೋದು ಬೇಡ ಅಂತೇಳಿ ನಮ್ಮ ಫ್ರೆಂಡ್ ಒಬ್ರು ವಿನೋದ್ ಮಂಗಾಜ್ ಅಂತೇಳಿ ಗಾನ ಮಾಡಿದ್ರು. ಅವ್ರಿಗೆ ನಡ್ಸ್ಲಕ್ಕಾಗ್ಲಾರ್ಕ ಲೇಬರ್ ಪ್ರಾಬ್ಲಮ್ ತೊಂದರೆ ಇದ್ದು ಅಥವಾ ಸರಿಯಾಗಿ ಆಗ್ಲಾರ್ಕೋ ಬಂದ್ ಮಾಡಿದ್ರು. ಅದಕ್ಕೆ ನಾ ಪುನಃ ಇದನ್ನ ಚಾಲೂ ಮಾಡಬೇಕು ಅಂತ ವಿಚಾರ ಮಾಡಿದಾಗ ಅವರು ಸಂತೋಷದಿಂದ ನಾವು ಭಾಳ ಚಲೋ ಆತ್ರಿ, ಬೆಲ್ಲ ಮಾಡ್ತಿದ್ರೆ ನಾ ಕೊಡ್ತೇನೆ ಅಂತೇಳಿ ಅವ್ರ ಜೊತೆ ನಾವು ಕಂಪ್ನಿಯಿಂದ ಅಗ್ರಿಮೆಂಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ನಾವು ಮಾಡ್ಬೇಕಂತಂದ್ರೆ ನಾವು ಆರ್ಗ್ಯಾನಿಕ್ ಕಬ್ಬು ಬೆಳೆ ನಮ್ಮ ಅವ್ರ ಜೊತೆ ನಾವು ಸಹಕಾರ ಮಾಡ್ಬೇಕು. ಸ್ವಾಮೀಜಿಯವರು ಇಷ್ಟು ಕಷ್ಟ ಪಡ್ತಾ ಇರುವಾಗ ನಾವು ರೈತರಾಗಿ, ರೈತರ ಮಕ್ಕಳಾಗಿ ನಾವು ಒಂದು ಪ್ರೊಡಕ್ಷನ್ ಏನಾರ ಮಾಡ್ಬೇಕು, ಒಳ್ಳೆಯದನ್ನ ಜನರಿಗೆ ತಿನ್ನಕ್ ಕೊಡ್ಬೇಕು ಅನ್ನೋದ. ಈಗ ನಾನು ಸಾವಿರ ಜನ ರೈತರ, ಸಾವಿರ ಜನ ರೈತರಿಗೆ ಬೆಲ್ಲ, ಒಳ್ಳೆ ಬೆಲ್ಲ ಅಷ್ಟರೇ ಕೊಡೋಣ ಅಂತ. ಮುಂದೆ ನಾವು ಗೊಬ್ಬರ ಇವ ರೈತರನ್ನ ಸ್ವಲ್ಪ ನಾವು ಸಾವಯವ ಕಡೆ ಒಯ್ಬೇಕಾದ್ರೆ ಮೊದಲನೇ ಪ್ರಾಡಕ್ಟ್ ಬೆಲ್ಲ ಅಂತ ಆಯ್ಕೆ ಮಾಡ್ಕೊಂತೀವಿ. ಈಗ ಬೆಲ್ಲ ಉತ್ಪಾದನೆ ಮಾಡ್ತಾ ಇದೀವಿ. ನಮ್ಮ ಬೆಲ್ಲದ ಬಗ್ಗೆ ಹೇಳ್ಬೇಕಂದ್ರ ಪೌಡರ್ ತಯಾರು ಮಾಡ್ತೀವ್ರಿ ನಾವು. ಬೆಲ್ಲ ಒಂದ್ ಕೆ ಜಿ ಬೆಲ್ಲಕ್ಕೆ ಎಂಬತ್ತು ರೂಪಾಯಿ ರೇಟ್ ಕೊಡ್ತೀವಿ. ಬೆಂಟಿ ಬೆಲ್ಲ ಅರವತ್ತು ರೂಪಾಯಿ ಮಾಡ್ತೀವಿ. ಎಲ್ಲರೂ ಬಹಳ ಸಂತೋಷದಿಂದ ಯಾರ್ಯಾರು ಈ ಬೆಲ್ಲ ನಮ್ದು ಉಪಯೋಗ ಮಾಡ್ತಾ ಇದಾರಲ್ಲ ಅವ್ರು ಪುನಃ ಅಂದ್ರೆ ನಾವು ಅದ್ರ ಮೇಲೆ ಬಸವಣ್ಣ ರೈತ ಉತ್ಪಾದಕ ಕಂಪ್ನಿ ಅಂತೇಳಿ ನಾವು ಸ್ಟಿಕ್ಕರ್ ಮಾಡಿ ಹಚ್ಚಿದೀವಿ. ಆ ನಂಬರ್ ಎಲ್ಲೆಲ್ಲೋ ಹೋಗಿರ್ತಾರೆ, ಅವ್ರು ಫೋನ್ ಮಾಡ್ತಾರೆ, ನಿಮ್ಮ ಬೆಲ್ಲ ನಮಗೆ ಬೇಕ್ರಿ, ಭಾಳ ಇಷ್ಟ ಆಗೈತಿ ಅಂತ ಭಾಳ ಜನ ಬೇಡಿಕೆ ಬರತ್ತೆ. ನಾವು ಇಷ್ಟಾಗಿ ಮೊನ್ನೆ ಸುಹಾಸ್ ದೇಶಪಾಂಡೆ ಅವ್ರ ಹತ್ರ ಆರ್ಗಾನಿಕ್ ಕಬ್ಬ ಮಾಡಿದ್ರಿ ಇಲ್ಲಿ ಮುಗುಳಿ ಒಳಗೆ, ಅವ್ರದ್ದೊಂದು ವಿಡಿಯೋ ಮಾಡಿದ್ವಿ. ಅದನ್ನು ಆ ಬೆಲ್ಲ ಬಿ ತಂದು ನಾವು ಐವತ್ತೈದು ಟನ್ ಬೆಲ್ಲ ಆಗಿತ್ತು, ಕಬ್ಬು ಆಗಿತ್ತು ಅವ್ರದ್ದು, ಅದನ್ನು ತಂದು ಇಲ್ಲಿ ಸಾವಯವ ಕೃಷಿ ರೈತರವ್ರು, ಅವ್ರ ಹುಟ್ಟ ಗುಡ್ಡ ಹೊಡೆದ ಮಾಡಿ ಸಾವಯವ ಬೆಳೆಸಿದ್ರು. ಆ ಕಬ್ಬನ್ನು ತೊಗೊಂಬಂದು ನಾವು ಬೆಲ್ಲ ಮಾಡಿದ್ವಿ. ನಿಡಸೋಸಿ ಮಠದಿಂದನೂ ಕಬ್ಬ ತಂದು ಬೆಲ್ಲ ಮಾಡಿದ್ವಿ. ಹಿಂಗೆ ಯಾರ್ಯಾರು ಆರ್ಗ್ಯಾನಿಕ್ ಕಬ್ಬುಗಳನ್ನು ಬೆಳಿತಾರಲ್ಲ ಅವ್ರ ಕಬ್ಬ ತಂದು ಬೆಲ್ಲ ಮಾಡಿದ್ವಿ. ನಾ ಸ್ವತಃ ಆರ್ಗ್ಯಾನಿಕ್ ಕಬ್ಬುಗಳನ್ನು ಮಾಡಿದ್ವಿ, ಅದನ್ನು ತಂದ್ವಿ. ಅದಕ್ಕೆ ನಾವು ಆರ್ಗ್ಯಾನಿಕ್ ಮಾಡ್ತಾ ಇದ್ರೂ ನಾವು ನ್ಯಾಚುರಲ್ ಬೆಲ್ಲ ಅಂತ ಅನ್ನತ್ತೀವಿ. ಅಂದ್ರೆ ನಾವೆಲ್ಲೋ ತಪ್ಪು ಯಾರೇ ಒಬ್ರು ಗೊಬ್ಬರ ಹಾಕಿದ್ದು ಬೆಲ್ಲ ತಂದು ಮಾಡಿದ್ವಿ, ಅದ್ರೊಳಗೆ ಏನಾರ ಬಂದ್ರೆ ತೊಂದರೆ ಆಗಬಾರ್ದು ಅನ್ನೋದಕ್ಕೆ ನ್ಯಾಚುರಲ್ ಬೆಲ್ಲ ಅಂತೇಳಿ ಮಾಡತ್ತೀವಿ. ಇನ್ನು ಮುಂದಿನ ದಿನಮಾನದೊಳಗೆ ಸಾವಯವ ಬೆಲ್ಲ ಮಾಡಬೇಕು, ರೈತರಿಗೆ ಒಳ್ಳೆಯ ಬೆಲ್ಲವನ್ನು ಕೊಡಬೇಕು. ಇದರಿಂದ ರೈತರಿಗೂ ಒಳ್ಳೆಯ ಬೆಲೆನೂ ಕೊಡ್ತಾ ಇದ್ದೀವಿ. ಇಲ್ಲೇ ತೂಕ ಮಾಡ್ತೀವಿ, ರೈತರಿಗೆ ತೂಕದಾಗ ಮೋಸ ಆಗಬಾರ್ದಂಗೆ ನೋಡ್ಕೋತೀವಿ. ಫ್ಯಾಕ್ಟ್ರಿ ಅವ್ರಕ್ಕಿಂತನೂ ನೂರು ರೂಪಾಯಿ ನಾವು ರೈತರಿಗೆ ಬೆಲೆನೂ ಹೆಚ್ಚು ಕೊಟ್ಟು ತೊಗೊಂಡೇವಿ. ಹತ್ತು ದಿವ್ಸಕ್ಕೆ ಅವ್ರ ಅಕೌಂಟಿಗೆ ನಾವು ರೊಕ್ಕ ಹಾಕ್ತೀವಿ. ಎಲ್ಲ ಪಾರದರ್ಶಕವಾಗಿ ಇಟ್ಟಿದ್ದೀವಿ. ರೈತ ಉತ್ಪಾದಕ ಕಂಪ್ನಿಯಿಂದನ ನಾವು ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಈ ಕಾರ್ಮಿಕರು, ನಮ್ಮ ಸದಸ್ಯರು ಎಲ್ಲರೂ ಸಹಕಾರ ಐತಿ. ಇದ್ರ ಜೊತೆ ನಮ್ಮ ಬೆಲ್ಲ ತಗೊಳ್ಳೋರು ಅನೇಕ ಜನ ನಮ್ಗೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಮತ್ತು ಕನ್ನೇರಿ ಮಠ ನಮ್ಮ ಹಿಂದೆ ಯಾವತ್ತೂ ಈ ಈ ಸಂಸ್ಥೆಯ ಬಗ್ಗೆ ಪ್ರೇರಣೆ ಆಗಿ ನಿಂತೈತಿ. ಇದರ ಅಣ್ಣಾಸಾಬ್ ಜೊಲ್ಲೆಯವರು ಈ ನಮ್ಮ ಸಂಸ್ಥೆ ಉತ್ಪಾದನಾ ಕಂಪ್ನಿ ಮಾಡಿಕೊಡಕ್ಕೆ ಬಹಳಷ್ಟು ಸಹಕಾರ ಮಾಡಿದ್ರು. ಅದ್ರ ಮುಂದೆ ನಾವು ಈಗ ಅನೇಕ ಉತ್ಪಾದನೆಗಳನ್ನು ಮಾರಬೇಕು, ರೈತರಿಗೆ ಏನು ಒಳ್ಳೆಯದನ್ನು ಕೊಡಬೇಕು ಅನ್ನೋ ದೃಷ್ಟಿಯೊಳಗೆ ಈ ಕಂಪ್ನಿ ನಡೆಸ್ತಾ ಇದ್ದೀವಿ. ಇದು ಸಹಕಾರನೂ ನಮಗೆ ಎಲ್ಲ ರೀತಿಯಿಂದ ಸಹಕಾರ, ಕನ್ನೇರಿ ಶ್ರೀಗಳ ಆಶೀರ್ವಾದ ನಮ್ಮ ಹಿಂದೆ ಇರೋದ್ರಿಂದ ನಾವು ಧೈರ್ಯದಿಂದ ಈ ಬೆಲ್ಲವನ್ನು ಮಾಡ್ತಾ ಇದ್ದೀವಿ.
ಈಗ ಯಾರಿಗಾದರೂ ಗ್ರಾಹಕರಿಗೆ ಬೇಕು ಅಂದರೆ ಸಂಪರ್ಕ ಹೇಗೆ ಮಾಡೋದು?
ನಾವು ನಮ್ಮ ಸ್ಟಿಕ್ಕರ್ ಐತ್ರಿ, ಸ್ಟಿಕ್ಕರ್ ಮೇಲೆ ನಮ್ಮ ನಂಬರ್ ಐತಿ
ಹಾಂ, ಅಲ್ಲ, ನಿಮ್ಮ ನಂಬರ್ ಒಂದು ಕೊಡ್ತೀರಾ?
ಐತೆ nine double four double eight one five zero three five.
Courier ಮುಖಾಂತರ ಎಲ್ಲಿಗೆ ಬೇಕಾದರೂ ಕಳಿಸ್ಕೊಡ್ತೀರಾ?
ಕಳಿಸ್ಕೊಡ್ತೀವಿ ಧಾರಾಳವಾಗಿ, ಕೊರಿಯರ್ ಮುಖಾಂತರ ಅಥವಾ we are L ಮುಖಾಂತರ ಎಲ್ಲರಿಗೂ ಕಳಿಸಿ. ಯಾರ್ಯಾರಿಗೆ ಈಗ ಬಳ್ಳಾರಿಗೂ ಕಳಿಸಿದೀವಿ, ಬೆಂಗಳೂರಿಗೆ ಕಳಿಸಿದ್ದೀವಿ, ಆಮೇಲೆ ಕಲಬುರ್ಗಿ ಕಳಿಸಿದ್ದೀವಿ, ಬಿಜಾಪುರಕ್ಕೆ ಕಳಿಸಿದ್ದೀವಿ. ಯಾರ್ಯಾರು ಕೇಳ್ತಾರ, ಕ ಬಳ್ಳಾರಿಯವರಂತೂ ಪ್ರತಿ ತಿಂಗಳ ಇಂತಿಷ್ಟತ್ತ ಕೇಳ್ತಾರೆ. ನಮ್ಮ ಫ್ರೆಂಡ್ ಅನೇಕ ನಮ್ಮ ದೋಸ್ತರ ಉಪಯೋಗ ಮಾಡಿ ನಮ್ಗೆಲ್ಲ ಬೇಕು ಅಂತೇಳಿ ವಾಪಸ್ ಕೇಳ್ತಾ ಇದ್ದಾರೆ, ಅವ್ರು ಕಳಿಸ್ತಾ ಇದ್ದಾರೆ.
ತುಂಬ ಧನ್ಯವಾದ ಸರ್.
ಧನ್ಯವಾದ ತಮಗೆ.
ಸ್ನೇಹಿತರೆ, ನೀವೀಗ ನೋಡ್ತಿರ್ಬೋದು ಯಾವ ಥರ ಪ್ಯಾಕಿಂಗ್ ಆಗ್ತಾ ಇದೆ ಅಂತ.
ಇಷ್ಟೇ ಅಲ್ಲ, ಕರೆಕ್ಟಾ? ನೋಡ್ಕೊಬೇಕಾದ್ರೆ ತಪ್ಪು ಗಿಪ್ಪಾದಾಗ ಹೇಳ್ಬೇಕು ಜರ.
ನೋಡಿ, ಇವತ್ತು ನಮ್ಮ ಜೊತೆಗೆ ಸವಿತಾನಂದ ಅಜ್ಜವ್ರು ಇದ್ದಾರೆ.
ಈಗ ನಮ್ಮ ನಾವು ಮಾತಾಡ್ಬೇಕಲ್ಪ ಸೌಕರ್.
ಆ ಬೆಲ್ಲದ ಬಗ್ಗೆ ಮಾಹಿತಿ ಕೊಡ್ತಾರೆ.
ಜೈ ಗುರುದೇವ್. ವಿಶೇಷವಾಗಿ ಇವತ್ತು ಒಂದು ಬೆಲ್ಲದ ಗಾಣಕ್ಕೆ ಭೇಟಿ ಕೊಟ್ಟಿದ್ವಿ. ಆದರೆ ಇಷ್ಟು ದಿವಸ ಬೆಲ್ಲಗಳನ್ನು ಯಾವುದೋ ಕೆಮಿಕಲ್ಗಳನ್ನು ಹಾಕಿ ಬೆಲ್ಲಗ ಬೆಲ್ಲದಲ್ಲಿ ಕಲರ್ಸ್ ಮಿಕ್ಸ್ ಮಾಡಿ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಕೊಡುವಂಥ ಗಾಣಗಳು ತುಂಬ ಜಾಸ್ತಿ ನೋಡಿದ್ದೀವಿ. ಆದರೆ ವಿಶೇಷವಾಗಿ ಇವತ್ತು ನಮಗಿಲ್ಲಿ ಏನು ಸಂತೋಷ ಆಯ್ತು ಅಂದ್ರೆ, ನಮ್ಮ ಕಣ್ಣೆದುರಿಗೆ ಬೆಲ್ಲವನ್ನು ತಯಾರಿ ಮಾಡಿ ರೈತರಿಗೆ ರೈತರಿಂದ ಆದಾಯ ಹೇಗೆ ಜಾಸ್ತಿ ಮಾಡಿ ಶುದ್ಧವಾದ ಬೆಲ್ಲವನ್ನು ಹೇಗೆ ಕೊಡಬೇಕು ಅಂತ ಹೇಳಿ ಇಲ್ಲಿ ಬಂದು ನೋಡಿದಾಗಲೇ ಅರ್ಥ ಆಯಿತು. ಅವ್ರು ಯಾವಾಗಲೂ ಒಂದು ಚಾನೆಲ್ ಮಾಡುವಂಥದ್ದು, ಚಾಲೆಂಜ್ ಮಾಡುವಂಥದ್ದು ಏನು ಅಂದರೆ, ನಾವು ಯಾವಾಗಲೂ ಗಾಣವನ್ನು ಓಪನ್ ಆಗಿ ಇಟ್ಟಿರ್ತೀವಿ. ಒಳಗಡೆ ಬಂದು ನೋಡುವಂಥವ್ರು ಅವರೇ ಬಂದು ನೇರವಾಗಿ ವೀಕ್ಷಣೆ ಮಾಡ್ಬೋದು ಹೇಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆದರೆ ಪ್ರತಿ ಬ್ಯಾಚಲ್ಲೂ ಕೂಡ ಒಂದೊಂದು ಸರಿ ಕಲರ್ಗಳ ವ್ಯತ್ಯಾಸ ಆಗ್ಬೋದು. ಅವ್ರು ಹೇಳುವಂಥ ಕಾರಣ ಏನು ಅಂದರೆ, ಆ ಕಬ್ಬಿನ ತಳಿಗಳು ಬದಲಾವಣೆ ಆಗಿದ್ದಾಗ ಆ ಕಬ್ಬದ ಬೆಲ್ಲಗಳು ಕಲರ್ ಬದಲಾವಣೆ ಆಗುತ್ತೆ ಹೊರತಾಗಿ, ಆದರೆ ಆರ್ಗ್ಯಾನಿಕ್ ಮೆಥಡ್ನಲ್ಲಿ ಯಾವುದೇ ರಾಸಾಯನಿಕ ವಸ್ತುಗಳು ಬಳಸದೆ ಶುದ್ಧವಾದ ಬೆಲ್ಲವನ್ನು ತಯಾರಿ ಮಾಡಿಕೊಡುವಂಥ ಕೆಲಸವನ್ನು ಬಸವ ಎಫ್ ಪಿ ಒ ಮಾಡ್ತಾ ಇದೆ. ಆದರೆ ಈಗಾಗಲೇ ನಾವು ಕೂಡ ಹತ್ತರಿಂದ ಹತ್ತು ಟನ್ವರೆಗೂ ಬೆಲ್ಲ ಮತ್ತು ಪೌಡ್ರನ್ನು ತಗೊಂಡಿದ್ದೀವಿ. ನಾವು ಗ್ರಾಹಕರಿಗೆ ಮುಟ್ಟಿಸುವಂಥ ಕೆಲಸ ಮಾಡಿದ್ದೀವಿ. ಆದರೆ ಎಲ್ಲೂ ಕೂಡ ಯಾವ ಗ್ರಾಹಕರದ್ದು ಕೂಡ ಒಂದು ಕಂಪ್ಲೇಂಟ್ಸ್ ಬಂದಿಲ್ಲ. ಆದರೆ ಈ ಬೆಲ್ಲ ತಿಂದಾಗಿರುವಂಥ ಸ್ವಾದ ಬೇರೆ ಬೆಲ್ಲ ತಿಂದಾಗ ಬಂದಿಲ್ಲ ಅಂತ ಹೇಳಿರುವಂಥದ್ದೇ ಜಾಸ್ತಿ. ಆಯ್ತಲ್ಪ ಸರ್,
ಧನ್ಯವಾದಗಳು.
ಸರ್, ಫೈನಲ್
ನೀವು ಚಾಲೂ ಮಾಡಿ, ಫೈನಲ್ ಮಾಡಿದ್ರೆ ನಾ ಆಮೇಲೆ
ಜಲ್ದಿ ಹೋಗಿ.
ದಯವಿಟ್ಟು ನೇರವಾಗಿ ರೈತರಿಂದ ಸಂಪರ್ಕ ಮಾಡಿಕೊಂಡು ನೀವು ತಗೊಳ್ಳೋದ್ರಿಂದ ಆ ಅವರ ಬೆಳವಣಿಗೆ ಚೆನ್ನಾಗಿರುತ್ತೆ, ಮತ್ತೆ ಇನ್ನೂ ಆ ಸಂತತಿ ಮುಂದಕ್ಕೆ ಹೋಗುತ್ತೆ. ಯಾಕಂದ್ರೆ ರೈತರು ಆ ರೈತರಾಗಿ ಉಳಿತಾ ಇಲ್ಲ ಇವತ್ತು,
ಯಾರೋ ಮಾತಾಡ್ರಿ.
ಕಷ್ಟ ಜಾಸ್ತಿ ಇದೆ ಅಂತೇಳಿ. ಧನ್ಯವಾದ. Gobhuvan.
ಕನ್ಯಾ ರಾಜ ಹೋಗುದು, ಕನ್ಯಾ ರಾಜ ವಿಡಿಯೋದ ಹೋಗುದು.
ನಿಮಗೆ ಸಾವಯವ.